ಆಕಾಶವಾಣಿ ಭದ್ವಾ ಕನ್ನಡಿಗರು ಕನ್ನಡಾಭಿಮಾನವನ್ನ ವ್ಯಕ್ತಪಡಿಸಿದ ಹೊರನಾಡ ಕನ್ನಡಿಗರ ಕನ್ನಡ ಪ್ರೀತಿ ವಿಶೇಷ ಕಾರ್ಯಕ್ರಮ ಸರಣಿ.
ನನ್ನ ಹೆಸರು ಸುಂದರ್ ರಾಜ್, ಮೂಲತಃ ಭದ್ರಾವತಿಯವನು. ಬಿ ಆರ್ ಪಿಯಲ್ಲಿ ಎಂ ಎಸ್ ಸಿ ಮಾಡಿದ ನಂತರ ತೊಂಬತ್ತೊಂದರಲ್ಲಿ ಶಿವಮೊಗ್ಗ ಬಿಟ್ಟು ಹೈದರಾಬಾದ್ಗೆ ಉದ್ಯೋಗದ ನಿಮಿತ್ತ ಬಂದವನು. ಕಳೆದ ಮೂವತ್ತೆರಡು ವರ್ಷದಿಂದ ಇಲ್ಲೇ ವಾಸವಾಗಿದ್ದೀನಿ. ಆಕಾಶವಾಣಿ ಭದ್ರಾವತಿ ಇನ್ನೂರ ಇಪ್ಪತ್ತು ಪಾಯಿಂಟ್ ಏಳು ಐದು ಮೀಟರ್ಗಳು ಅಥವಾ ಸಾವಿರದ ಮುನ್ನೂರ ಐವತ್ತೊಂಬತ್ತು ಕಿಲೋ ಹರ್ಟ್ಸ್ ತರಂಗಾಂತರಗಳ ಮೇಲೆ ದಿನದ ಪ್ರಸಾರವನ್ನು ಪ್ರಾರಂಭಿಸುತ್ತಿದ್ದೇವೆ. ಏನು ಆಶ್ಚರ್ಯ ಆಯ್ತಾ? ಇಲ್ಲ ಇಲ್ಲ, ನಾನು ಸಾವಿರದ ಒಂಬೈನೂರ ಎಂಬತ್ತೆಂಟು ಎಂಬತ್ತೊಂಬತ್ತರಲ್ಲಿ ಕೆಲವು ದಿನ ಕ್ಯಾಶುವಲ್ ಅನೌನ್ಸರ್ ಆಗಿ ಭದ್ರಾವತಿ ಆಕಾಶವಾಣಿಯಲ್ಲಿ ಕೆಲಸ ಮಾಡಿದ್ದೆ. ಇಷ್ಟು ವರ್ಷ ಆದರೂ ಇನ್ನೂ ಫ್ರೀಕ್ವೆನ್ಸಿ ನೆನಪಿದೆ ಅಂದ್ರೆ ನಮ್ಮ ಸ್ಟೇಷನ್ ಮೇಲೆ ನನಗೆ ಎಷ್ಟು ಪ್ರೀತಿ ಅಭಿಮಾನ ಇದೆ ಅಂತ ಗೊತ್ತಾಯ್ತಲ್ಲ. ಹೊರನಾಡಿನಲ್ಲಿದ್ದರೂ ಕನ್ನಡದ ಬಗ್ಗೆ ಅಭಿಮಾನ, ಪ್ರೀತಿ, ಹೆಮ್ಮೆ ಸ್ವಲ್ಪವೂ ಕಮ್ಮಿ ಆಗಿಲ್ಲ. ಕೆಲವು ಸಂದರ್ಭಗಳಲ್ಲಿ ಇಲ್ಲಿನ ಭಾಷೆಗಿಂತ ನಮ್ಮ ಕನ್ನಡ ಭಾಷೆ, ಕನ್ನಡ ಸಾಹಿತ್ಯ ಎಷ್ಟು ಎತ್ತರದಲ್ಲಿದೆಯಲ್ಲ ಅಂತ ಗರ್ವ ಪಡ್ತಾ ಇರ್ತೀನಿ. ಇಲ್ಲಿಂದ ಸುಮಾರು ನೂರ ಮೂವತ್ತು ಕಿಲೋಮೀಟರ್ ದೂರದಲ್ಲಿರೋ ವರಂಗಲ್ ನಗರದಲ್ಲಿ ಮೂರು ವರ್ಷ ಇದ್ದೆ. ಆಗ ಮನೆಗೆ ಕನ್ನಡ ದಿನಪತ್ರಿಕೆ ತರಿಸ್ತಿದ್ದೆ. ಪ್ರಕಟ ಆದ ಎರಡನೇ ದಿನ ಬರ್ತಿತ್ತು ಅಲ್ಲಿಗೆ. ವರಂಗಲ್ಗೆ ಬರುತ್ತಿದ್ದ ಬಹುಶಃ ಎರಡು ಮೂರು ಪ್ರತಿಗಳು ಮೊದಲು ಗುಲ್ಬರ್ಗದಿಂದ ಹೈದರಾಬಾದ್ಗೆ ಬಂದು ಅಲ್ಲಿಂದ ಮಾರನೇ ದಿನ ವರಂಗಲ್ಗೆ ಬರ್ತಾ ಇತ್ತು. ಪತ್ರಿಕೆಯಲ್ಲಿನ ಸುದ್ದಿ ಹಳೆಯದಾದರೂ ಕನ್ನಡ ಅಕ್ಷರ, ಕನ್ನಡದ ವಾರ್ತೆಗಳು ಕನ್ನಡದ ಕಂಪನ್ನು ವರಂಗಲ್ಗೆ ತಮ್ಮೊಡನೆ ತರ್ತಾ ಇದ್ವು. ಕಾಲೇಜು ದಿನಗಳಿಂದಲೂ ಕಥೆ ಕವನಗಳನ್ನು ಬರೆಯುವ ಹವ್ಯಾಸ ಇದ್ದುದರಿಂದ ಇಲ್ಲಿಗೆ ಬಂದ ಮೇಲೆ ಬರೆದ ಕೆಲವು ಲೇಖನಗಳು ಪ್ರಕಟ ಆಗಿವೆ. ಆದರೆ ಇಲ್ಲಿ ಕನ್ನಡ ವಾರಪತ್ರಿಕೆ, ಮಾಸಪತ್ರಿಕೆಗಳು ಸುಲಭವಾಗಿ ಸಿಗದ ಕಾರಣ ನಾನು ಬರೆದ ಕಥೆ ಕವನಗಳನ್ನು ಪುಸ್ತಕ ರೂಪದಲ್ಲಿ ಬೆಂಗಳೂರಿನ ಪ್ರಕಾಶನ ಸಂಸ್ಥೆ ಹೌಸ್ ಮೂಲಕ ಪ್ರಕಟಣೆ ಮಾಡಿದ್ದೀನಿ. ಕನ್ನಡವನ್ನು ಸದಾ ಪ್ರೀತಿಸುವುದಕ್ಕೆ ಈ ಬರಹದ ಹವ್ಯಾಸ ಬಹಳ ಅನುಕೂಲ ಮಾಡಿಕೊಟ್ಟಿದೆ. ಮೊದಲ ಪುಸ್ತಕ ಮಸಾಲೆ ಮಂಡಕ್ಕಿ ಒಂದು ಅಣಕು ಹಾಡುಗಳ ಸಂಕಲನ. ಜನಪ್ರಿಯ ಸಿನಿಮಾ ಹಾಡುಗಳ ಧಾಟಿಯನ್ನು ಮಾತ್ರ ಅನುಕರಿಸಿ ಕೇವಲ ವಿಡಂಬನೆ ಮಾತ್ರವಲ್ಲದೆ ಗಂಭೀರವಾದ ಸಾಮಾಜಿಕ ವಸ್ತುಗಳನ್ನು ತೆಗೆದುಕೊಂಡು ಹಾಡುಗಳನ್ನು ಬರೆದಿದ್ದೀನಿ. ಎರಡನೇ ಪುಸ್ತಕ ಕಡಲ ತಡಿಯಲ್ಲಿ ನಿಂದು ಅನ್ನೋದು ಕಥಾ ಸಂಕಲನ. ಸ್ಮಾರ್ಟ್ಫೋನ್ ಮತ್ತು ಸಾಮಾಜಿಕ ಮಾಧ್ಯಮಗಳು ಬಂದ ನಂತರ ಕನ್ನಡದಲ್ಲಿ ಬರೆಯುವುದು, ಹಂಚಿಕೊಳ್ಳುವುದು ಸುಲಭ ಆಗಿದೆ. ಹಾಗಾಗಿ ಪ್ರತಿದಿನ ಒಂದಲ್ಲ ಒಂದು ಬರಹ, ಅದು ಹಾಡು ಇರಬಹುದು, ಹಳೆಯ ನೆನಪು ಇರಬಹುದು, ಒಂದು ವಿಷಯವನ್ನು ಕುರಿತ ಚರ್ಚೆ ಇರಬಹುದು, ಹೀಗೆ ಎಲ್ಲವನ್ನು ಸಮರ್ಥವಾಗಿ ಕನ್ನಡದಲ್ಲಿ ಸಂವಹನೆ ಮಾಡೋದಕ್ಕೆ ಈಗ ಅನುಕೂಲ ಆಗಿದೆ. ನಮ್ಮ ಅನಿಸಿಕೆ, ಅನುಭವ, ಅನುಭಾವ ಸೃಜನಶೀಲತೆಯನ್ನ kannada ನಾಡಿನಲ್ಲೇ ಇರುವ ಸ್ನೇಹಿತರೊಂದಿಗೆ ಹಂಚಿಕೊಳ್ಳುವುದಕ್ಕೆ ನಲ್ಮೆಯ ಕನ್ನಡಕ್ಕಿಂತ ಇನ್ನು ಯಾವುದು ಸಮರ್ಥವಾಗಿದೆ ಹೇಳಿ? ಇದ್ರ ಜೊತೆಗೆ ಈಗ ಹೆಚ್ಚು ಕಮ್ಮಿ ಮರೆತೇ ಹೋಗಿರುವ ಅಂಚೆ ಪತ್ರ ಬರೆಯುವ ಕೆಲಸ ಕೂಡ ಶುರು ಮಾಡಿದ್ದೀನಿ. ನಮ್ಮ ಪ್ರೀತಿಯ ಕನ್ನಡದಲ್ಲಿ ಗೆಳೆಯರೊಡನೆ ಪತ್ರ ವ್ಯವಹಾರ ಮಾಡುತ್ತಾ, ಅವರಿಂದ ಬಂದ ಪತ್ರಗಳನ್ನು ಆಗಾಗ ಓದುತ್ತಾ, ಸ್ವಂತ ಮಣ್ಣಿನ ವಾಸನೆಯನ್ನು ಆಘ್ರಾಣಿಸುತ್ತಿದ್ದರೆ ಆಹಾ, ಮಲೆನಾಡ ತಪ್ಪಲಲ್ಲೇ ಭದ್ರಾ ನದಿಯ ಜುಳು ಜುಳು ಹರಿವನ್ನು ನೋಡುವ, ಕನ್ನಡದ ಕಂಪನ್ನು ತನ್ನೊಡನೆ ತಂದು ಹರಡುವ ಶ್ರೀಗಂಧದ ಗಾಳಿಯನ್ನು ಸೇವಿಸುತ್ತಿರುವಂತಹ ಆನಂದ ಆಗುತ್ತೆ. ಭೌಗೋಳಿಕವಾಗಿ kannada ನಾಡಿನಲ್ಲಿ ಇಲ್ಲದಿದ್ದರೂ ಕೂಗಳತೆಯ ದೂರದಲ್ಲಿದ್ದು kannada ಮಾತನಾಡುತ್ತಾ, ಓದುತ್ತಾ, ಬರೆಯುತ್ತಾ kannada ಬಾರದವರಿಗೆ ಕನ್ನಡದ ಸೊಬಗನ್ನು ಪರಿಚಯ ಮಾಡಿಸುತ್ತಾ ಇರ್ತೇನೆ. ಪ್ರತಿ ವರ್ಷ ನವೆಂಬರ್ ಒಂದರಂದು ಜಯ ಭಾರತ ಜನನಿಯ ತನುಜಾತೆ ಅಂತ ಹಾಡಿ karnataka ಸಂಭ್ರಮಿಸುತ್ತಾ ಇದ್ರೆ, ಇಲ್ಲಿ ಕೂತು ಮಾತೆಲುಗು ತಲ್ಲಿಕಿ ಮಲ್ಲೆ ಪೂದಂಡ ಹೇಳುವಂತ ಆಯ್ತಲ್ಲ ಅಂತ ಸ್ವಲ್ಪ ಬೇಸರನ ಆಗುತ್ತೆ. ಆದರೆ ದೇಹದ ಕಣಕಣದಲ್ಲೂ ಕನ್ನಡದ ಸತ್ವವನ್ನು ತುಂಬಿಸಿಕೊಂಡಿದ್ದರಿಂದ ಹೊರನಾಡ ಕನ್ನಡಿಗನಾದರೂ ಒಳನಾಡ ಕನ್ನಡಿಗನಿಗಿಂತ ನಾನೇನು ಕಮ್ಮಿ ಇಲ್ಲ ಅಂತ ಹೆಮ್ಮೆ ಪಡ್ತೇನೆ. ಇಷ್ಟು ವರ್ಷಗಳ ನಂತರ ನನ್ನ ನೆಚ್ಚಿನ ಭದ್ರಾವತಿ ಆಕಾಶವಾಣಿ ಈ ಮಾತುಗಳನ್ನು ಹಂಚಿಕೊಳ್ಳುವುದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಅನೇಕ ಅನೇಕ ಧನ್ಯವಾದಗಳು. ನಮ್ಮನ್ನು kannada ನಾಡು ಮರೆತಿಲ್ಲ ಅನ್ನೋದಕ್ಕೆ ಇದು ಪುರಾವೆ. ನಮಸ್ಕಾರ.
ಭುವನೇಶ್ವರಿ ಮಾತೆ, ಜೈ ಕನ್ನಡಾಂಬೆ. ನಿನ್ನ ಮಗನಾದ ಈ ರಾಘವೇಂದ್ರ ಪ್ರಸಾದ್ ಹುಟ್ಟಿದ್ದು ಭದ್ರಾವತಿ, ಬೆಳೆದಿದ್ದು ಕಲಿತದ್ದು ಮಂಗಳೂರು ಮತ್ತು ಕೆಲಸ ಮಾಡಿದ್ದು ಬೆಂಗಳೂರು. ಈಗ ಜೀವನ ಮಾಡುತ್ತಿರುವುದು ಮೆಲ್ಬೋರ್ನಿನಲ್ಲಿ. ನನ್ನ ಹೆಂಡತಿ ಗಾಯತ್ರಿ ಮತ್ತು ಇಬ್ಬರು ಮುದ್ದಾದ ಮಕ್ಕಳು ಚಿರಂತನ ಪ್ರಸಾದ್ ಮತ್ತು ಪಾವನ ಪ್ರಸಾದ್ ಒಟ್ಟಿಗೆ ಜೀವನ ಮಾಡ್ತಾ ಇದ್ದೀವಿ. ನಮ್ಮ ಮಕ್ಕಳಿಗೆ ಇಲ್ಲಿ ಮೆಲ್ಬೋರ್ನ್ನಲ್ಲಿ kannada ಶಾಲೆ ಇದೆ. ವಿ ಎಸ್ ಎಲ್ನಲ್ಲಿ ಕನ್ನಡವನ್ನು ಕಲಿಸ್ಕೊಡ್ತಾರೆ. ನನ್ನ ಮಕ್ಕಳಿಬ್ಬರು, ನಾನು ಅದೃಷ್ಟವಂತ, ಕನ್ನಡದಲ್ಲೇ ಮಾತಾಡ್ತಾರೆ ನಮ್ಮ ಹತ್ರ. ಕೆಲವು ಸರಿ ಇಂಗ್ಲೀಷಲ್ಲಿ ರೀಪ್ಲೇ ಬರುತ್ತೆ, ಮತ್ತೆ ನಾವು ತಿದ್ದೋದಕ್ಕೆ ಟ್ರೈ ಮಾಡ್ತೀವಿ. ಇಲ್ಲಿ ಸಾಕಷ್ಟು ಮಂದಿ ಕನ್ನಡದವರು ಇದ್ದೀವಿ. ಅಲ್ಲಲ್ಲಲ್ಲಿ ಕನ್ನಡದಲ್ಲಿ ಮಾತನಾಡುವಾಗ ಒಬ್ರಿಗೊಬ್ರಿಗೆ ಸಿಕ್ಕಾಗ ಪರಿಚಯ ಮಾಡ್ಕೊಳ್ತೀವಿ. ನಮಗಿಂತ ಮುಂಚೆ ತುಂಬ ವರ್ಷದಿಂದ, ಒಂದು ಇಪ್ಪತ್ತೆರಡು ವರ್ಷದಿಂದ ಬಂದವರು kannada ಸಂಘವನ್ನು ಕಟ್ಟಿದ್ದಾರೆ. ಅದರ ಹೆಸರು ಮೆಲ್ಬೋರ್ನ್ kannada ಸಂಘ. ಅದರ ವತಿಯಿಂದ ಪ್ರತಿ ವರ್ಷ kannada ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಮಾಡಲಾಗುತ್ತೆ. ಲೋಕಲ್ ಮಕ್ಕಳುಗಳಿಗೆ ಡ್ಯಾನ್ಸು, ಹಾಡು, ಪಾಠ ಅದನ್ನು ತೋರಿಸುವಂಥ ಒಂದು ಅವಕಾಶ ಆದರೆ, ಅದೇ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳನ್ನು ಇಲ್ಲಿಗೆ ಕರೆಸಿ ಅವರ ಅನುಭವದ ಜೊತೆಗೆ ಅವರಿಗೆ ಸನ್ಮಾನ ಮಾಡೋ ಜೊತೆಗೆ ಅವರೊಂದಿಗೆ ಒಂದು ಫೋಟೋ ಕ್ಲಿಕ್ಕಿಸ್ಕೊಂಡು ಮಾತಾಡ್ತಾ ಅವರೊಂದಿಗೆ ಸಮಯ ಕೂಡ ನಾವು ಚೆನ್ನಾಗಿ ಕಳಿತೀವಿ ಕನ್ನಡ ರಾಜ್ಯೋತ್ಸವ ಆಚರಿಸುವಾಗ. ಅದೇ ರೀತಿಯಲ್ಲಿ ಸುಮಾರು ನೆನಪಿರೋದಂದರೆ ಗೋಲ್ಡನ್ ಸ್ಟಾರ್ ಗಣೇಶ್, ಉಪೇಂದ್ರ ಅವರು ಬಂದಿದ್ದರು, ಶಿವರಾಜ್ ಕುಮಾರ್ ಬಂದಿದ್ದರು. ಬಟ್ ನಾವಿಲ್ಲಿ ಪರದೇಶದಲ್ಲಿದ್ರೂ ಎಲ್ಲ ಫೆಸಿಲಿಟಿ ಇದ್ದು ಮತ್ತು ಎಲ್ಲ ಸೆಲೆಬ್ರಿಟಿಗಳು ಬಂದು ಎಲ್ಲ ಹಬ್ಬಗಳನ್ನು ಕೂಡ ಆಚರಿಸ್ತೀವಿ, ಎಲ್ಲ ಮಾಡ್ತೀವಿ. ಆದರೂ ನಮ್ಮ ಕನ್ನಡಾಂಬೆಯ ನೆಲ ಕನ್ನಡಾಂಬೆಯ ನೆಲನೇ. ಅಲ್ಲಿರ್ತಕ್ಕಂಥ ಕಸ್ತೂರಿ ಕನ್ನಡದ ಸುಗಂಧ ಇಲ್ಲಿ ತರೋದಕ್ಕೆ ಸಾಧ್ಯ ಇಲ್ಲ. ಸಿರಿಗನ್ನಡಂ ಬಾಳ್ಗೆ, ಸಿರಿಗನ್ನಡಂ ಗೆಲ್ಗೆ.
ಅಭಿಮಾನವನ್ನ ವ್ಯಕ್ತಪಡಿಸಿದ ಹೊರನಾಡ ಕನ್ನಡಿಗರ ಕನ್ನಡ ಪ್ರೀತಿ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮವನ್ನು Prasar Bharati news on A I R app ಹಾಗೂ ಇಂಟರ್ನೆಟ್ನಲ್ಲಿ ಎಐಆರ್ ಭದ್ರಾವತಿ ಕ್ಲಿಕ್ ಮಾಡುವುದರ ಮುಖಾಂತರ ಜಗತ್ತಿನಾದ್ಯಂತ ಕೇಳಬಹುದು. ಆಕಾಶವಾಣಿ ಭದ್ರಾವತಿ. ಇರುವ ಕನ್ನಡಿಗರು ಕನ್ನಡಾಭಿಮಾನವನ್ನ ವ್ಯಕ್ತಪಡಿಸಿದ ಹೊರನಾಡ ಕನ್ನಡಿಗರ ಕನ್ನಡ ಪ್ರೀತಿ ವಿಶೇಷ ಕಾರ್ಯಕ್ರಮ ಸರಣಿ.
ಪ್ರೀತಿಯ ಶ್ರೋತೃಗಳೇ, ನಮಸ್ಕಾರ. ನಾನು ಶುಭ, ನಿಮ್ಮ ಹೊರನಾಡ ಭದ್ರಾವತಿಯ ಕನ್ನಡತಿ. ಕರುನಾಡಿನಲ್ಲಿರುವ ಕನ್ನಡಿಗರಿಗೆ ಒಂದು ಕುತೂಹಲ, ಹೊರನಾಡ ಕನ್ನಡಿಗರು ಎಲ್ಲಿ kannada ಮಾತಾಡ್ಬಿಡ್ತಾರೋ, ಮಾತಾಡ್ತಾರೋ ಇಲ್ವೋ ಅಂತ. ಆ ಕುತೂಹಲವನ್ನು ತಣಿಸಲು ನಮ್ಮ ಆಕಾಶವಾಣಿ ಭದ್ರಾವತಿ ವಿಶೇಷ ಕಾರ್ಯಕ್ರಮವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಹೊರನಾಡಿಗರನ್ನು ಸಂಪರ್ಕಿಸಿ ಅವರ ಕನ್ನಡಾಭಿಮಾನವನ್ನು, ಭಾಷಾಭಿಮಾನವನ್ನು ಅರಿತುಕೊಳ್ಳಲು ಒಂದು ಸುವರ್ಣ ಅವಕಾಶವನ್ನು ಕೊಟ್ಟಿದ್ದಾರೆ ನಮ್ಮ ಇಂದಿನ ಹೊರನಾಡ ಕನ್ನಡತಿ ವಾಣಿ ಸತೀಶ್ ಅವರು. ನಮಸ್ಕಾರ ವಾಣಿಯವರೇ.
ನಮಸ್ಕಾರ, ನಮಸ್ಕಾರ ಶುಭ ಅವರೇ.
ಮತ್ತೆ ವಾಣಿಯವರೇ, ನಿಮ್ದೊಂದು ಚಿಕ್ಕ ಪರಿಚಯ ಕೊಡಿ.
ಸೊ ನಾನು ಹುಟ್ಟಿದ್ದು, ಬೆಳೆದಿದ್ದು, ನನ್ನ ಎಜುಕೇಶನ್ ಎಲ್ಲ ಮುಗ್ದಿದ್ದು ದಾವಣಗೆರೆಯಲ್ಲಿ. ಆ ನನ್ನ ತಂದೆ ಆ, ಯೋಗಾಚಾರ್ ಅಂತ, ಅವರು ಹಾರ್ಟಿಕಲ್ಚರ್ ಆಫೀಸರ್ ಆಗಿದ್ರು, ದಾವಣಗೆರೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ಸೊ ಹಾಗಾಗಿ ನಾವು ದಾವಣಗೆರೆಯಲ್ಲಿ ತುಂಬಾ ವರ್ಷ, ಸುಮಾರು ವರ್ಷ ಇದ್ವಿ. ಆ ಅಮ್ಮ ಬಂದು ಗೌರಮ್ಮ ಅಂತ. ನಮ್ಮ ನಮ್ ತಂದೆ ಆ ಮ್ಯೂಸಿಕ್ ಡೈರೆಕ್ಷನ್ ಎಲ್ಲ ಮಾಡ್ತಿದ್ರು. ಆದ್ರೆ ಬರೀ ಕ್ಲಾಸಿಕಲ್, ಮೈಥಲಾಜಿಕಲ್ ಆ ತರದ್ದು ಪ್ಲೇಸ್ ಡೈರೆಕ್ಟ್ ಮಾಡ್ತಿದ್ರು. ತುಂಬಾ ಸೋಷಿಯಲ್ ಸರ್ವಿಸ್ ಎಲ್ಲ ಮಾಡಿದ್ದಾರೆ. ಆಶೀರ್ವಾದ ನನ್ಗೆ ಅಂತ ಹೇಳ್ಬೋದು. ಮತ್ತೆ ನನ್ಗೆ ಇಬ್ರು ಅಣ್ಣ ಇದ್ದಾರೆ. ಆ ಒಬ್ರು ನಟರಾಜ್ ಅಂತ, ಲಾ ಕಾಲೇಜ್ ಪ್ರೊಫೆಸರ್ ಅವರು, ಇನ್ನೊಬ್ರು ಸತ್ಯನಾರಾಯಣ್ ಅಂತ ಸಾಫ್ಟ್ವೇರ್ ಇಂಜಿನಿಯರ್. ನಂಗೆ ನನ್ ಗುರು ಬಂದು ನಮ್ ತಂದೆ ಮತ್ತೆ ನನ್ನ ಅಣ್ಣ, ನನ್ನ ಆ ದೊಡ್ಡಣ್ಣ ಅವರೇ ನನ್ಗೆ ಸಂಗೀತ ಎಲ್ಲ ಹೇಳ್ಕೊಡ್ತಾ ಇದ್ದಿದ್ದು ಚಿಕ್ಕ ವಯಸ್ಸಿಂದ.
ಬೆಳಿತಾನೆ ಒಂಥರ ಮ್ಯೂಸಿಕಲ್ ಫ್ಯಾಮಿಲಿಲಿ ಬೆಳ್ದಿದ್ದು ಅಂತ ಹೇಳ್ಬೋದು.
ಓ ಹೌದಾ, ಈಗ ಗೊತ್ತಾಯ್ತು ನಿಮಗೆ ಪ್ರತಿಭೆ ಎಲ್ಲಿಂದ ಬಂದಿದೆ ಅಂತ. ತುಂಬ ಸಂತೋಷ. ಮತ್ತು ವಾಣಿಯವರೇ, ನೀವು ಈಗ ಯಾವ ದೇಶದಲ್ಲಿದ್ದೀರಾ? ಮತ್ತು
ನಾನು ಈಗ ಇರೋದು ಆ, ಅಮೆರಿಕದ ನಾರ್ತ್ ಕ್ಯಾರೋಲೈನಾ ಅಂತ ಸ್ಟೇಟ್ ಅಲ್ಲಿ, ಆ, ಅಲ್ಲಿ ಏಪೆಕ್ಸ್ ಅಂತ ಸಿಟಿ.
ಮತ್ತೆ ಆ ಸಿಟಿಲಿ, ಎಪೆಕ್ಸ್ ಸಿಟಿಲಿ ಅಥವಾ ನೀವಿರೋ ನಾರ್ತ್ ಕ್ಯಾರೋಲಿನಾ ರಾಜ್ಯದಲ್ಲಿ ಕನ್ನಡಕ್ಕೆ ಸಂಬಂಧಿಸಿದಂತೆ ಏನೆಲ್ಲ ಕಾರ್ಯಕ್ರಮಗಳು ನಡೀತವೆ? ಆ ಕಾರ್ಯಕ್ರಮಗಳಲ್ಲಿ ನೀವು ಎಷ್ಟು ಚಟುವಟಿಕೆಗಳಿಂದ ಭಾಗವಹಿಸ್ತೀರಾ?
ಸೊ ನಾನಿಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್, ಬಟ್ ಆದ್ರೆ ಆ, ಈ ತರ ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲೆಲ್ಲ ತುಂಬಾ ಭಾಗವಹಿಸ್ತೀನಿ. ಆ, ನಮ್ದಿಲ್ಲಿ ಸಂಪಿಗೆ ಅಂತ kannada ಕೂಟ ಇದೆ. ಯಾವ್ದು ನಾವು ಹಬ್ಬ ಆಚರಿಸೋಲ್ಲ ಅಂತ ಏನಿಲ್ಲ, ಎಲ್ಲಾ ಹಬ್ಬ ಆಚರಿಸ್ತೀವಿ, ಎಲ್ಲಾ ಇವೆಂಟ್ಸ್ ಇರತ್ತೆ. ಆ ಸಂಕ್ರಾಂತಿಯಿಂದ ಹಿಡಿದು ಯುಗಾದಿ, ಗಣೇಶ ಹಬ್ಬ, ಮತ್ತೆ ಕನ್ನಡ ರಾಜ್ಯೋತ್ಸವ, ದೀಪಾವಳಿ ಎಲ್ಲದು ಆಚರಿಸ್ತೀವಿ. ಹಾಗೆ ಒಂದು kannada ಕಲಿ ಅಂತ ಶಾಲೆ ಕೂಡ ಇದೆ. ನಾನಲ್ಲಿ ವಾಲಂಟಿಯರ್ ಕೂಡ ಮಾಡ್ತೀನಿ, ಮ್ಯೂಸಿಕ್ ಹೇಳ್ಕೊಡ್ತೀನಿ. ಎಲ್ ಅದೇ ಹೇಳ್ತಾರಲ್ಲ, ಎಲ್ಲಾದರೆ ಇರು ಎಂತಾದರೆ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ. ಇಲ್ಲಿ ಇರೋರು ಎಲ್ಲಾರು ಅದನ್ನ ಅಳವಡಿಸ್ಕೊಂಡೇ ಬಂದಿದ್ದಾರೆ.
ತುಂಬ ಸಂತೋಷ ಕೇಳಿಬಿಟ್ಟು. ನನ್ನ ನಿಮ್ಮ ಮುಖ್ಯವಾದ ವಿಷಯ ಅಂದರೆ ನೀವು kannada ಹಾಡನ್ನ ತುಂಬ ಚೆನ್ನಾಗಿ ಹೇಳ್ತೀರಾ, ಮತ್ತು ನೀವು already North America Kannada singing sensation ಅಂತ ಪ್ರಖ್ಯಾತಿಯಾಗಿದ್ದೀರಾ ಅಂತ ನಮ್ಮ ಶ್ರೋತೃಗಳಿಗೆ ಹೇಳಲೇಬೇಕು. ಈವನ್ ಜೂನಿಯರ್ ಶ್ರೇಯಾ ಘೋಷಲ್ ಅಂತ ಹೇಳ್ತಾರೆ. ಸೊ ನಿಮ್ಮ ಸಂಗೀತದ ಬಗ್ಗೆ ಮತ್ತು ನೀವು kannada ಚಲನಚಿತ್ರಗಳಿಗೂ ಹಾಡಿರ್ಬೇಕಲ್ವಾ, ಆ ವಿಷಯಗಳ ಬಗ್ಗೆ ಸ್ವಲ್ಪ ನಮ್ಮ ಹತ್ರ ಹಂಚ್ಕೊಂಡ್ರೆ ಚೆನ್ನಾಗಿರತ್ತೆ.
ಖಂಡಿತ ಶುಭ ಅವ್ರೆ. ಆ, ಏನಿಲ್ಲ ಅಂದ್ರೆ ನನ್ನ ಅದೃಷ್ಟ ಅಂತಾನೆ ಹೇಳ್ಬೋದು. ಜನ ಎಲ್ಲಾರು ಮೆಚ್ಚುಗೆ ಪಡಿಸಿ ಮತ್ತೆ ಟೈಟಲ್ ಗಳನ್ನು ಕೆಲವ್ರು ಕೊಡ್ತಾ ಇರ್ತಾರೆ. ನನ್ಗೆ ಅರ್ಹಳೋ ಇಲ್ಲೋ ನನ್ಗೆ ಗೊತ್ತಿಲ್ಲ, ಬಟ್ ತುಂಬಾ ಪ್ರೀತಿ ತೋರಿಸ್ತಾರೆ ಎಲ್ಲಿ ಹೋದ್ರು. ಸುಮಾರು ನಾರ್ತ್ ಅಮೆರಿಕ ಅಲ್ಲಿ ಆಲ್ಮೋಸ್ಟ್ ಎಲ್ಲಾ ಸಿಟಿಲೂ ನಾನ್ kannada ಕೂಟಗಳಿಗೆ ಹೋಗಿ ಪರ್ಫಾರ್ಮ್ ಮಾಡ್ ಮಾಡಿ ಮಾಡಿದೀನಿ. ಆ, ಮತ್ತೆ ನಾನ್ ಪ್ರಾಫಿಟ್ ಆರ್ಗನೈಸೇಷನ್ಸ್ಗೆಲ್ಲ ಪರ್ಫಾರ್ಮ್ ಮಾಡ್ತಾ ಇರ್ತೀನಿ, ಫಾರ್ ಚಾರಿಟಿ ಶೋಸ್ ಎಲ್ಲ ಮಾಡ್ತಿರ್ತೀನಿ. So that is kind of ನನ್ಗೆ ಸೋಲ್ ಅಂತಾನೆ ಹೇಳ್ಬೋದು, to help through my singing ಅಂತ. ಏ- ಏ- ಏನಾಗುತ್ತೋ ಅದು ನನ್ ಕೈಯಿಂದ ಮಾಡೋಣ ಅಂತ. ಹಾಗೆ ಇದು ಜರ್ನಿ ಸ್ಟಾರ್ಟ್ ಆಗಿದೆ ಹೇಗೆ ಅಂತ ಹೇ- ಹೇಳ್ಬೇಕಂದ್ರೆ, ಚಿಕ್ಕ ವಯಸ್ಸಿಂದ ಅದೇ ಹೇಳ್ದ್ನಲ್ಲ, ಮ್ಯೂಸಿಕಲ್ ಫ್ಯಾಮಿಲಿಲೇ ಬೆಳ್ದಿದ್ದು, ಹುಟ್ಟುತ್ತಾನೆ ಕೇಳ್ಕೊಂಡು ಮ್ಯೂಸಿಕ್ ಹೇಳ್ಕೊಂಡು ಆ ತರನೇ ಬಂದಿದ್ದು. ಬಟ್ ಯಾವಾಗ್ಲೂ ಸಿಂಗರ್ ಆಗ್ಬೇಕು ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಐ ನನಗೆ ಭರತನಾಟ್ಯಂ ಅಲ್ಲಿ ಅಭ್ಯಾಸ ಆಗಿದೆ, ಟ್ರೈನಿಂಗ್ ಆಗಿದೆ, ಇಂಜಿನಿಯರಿಂಗ್ ಮಾಡಿ ಮಾಡಿದ್ದೆ. ಬಟ್ ಸಿಂಗ್ ಸಿಂಗರ್ ಆಗ್ಬೇಕು, ಪ್ಲೇ ಬ್ಯಾಕ್ ಸಿಂಗರ್ ಆಗ್ಬೇಕು ಅಂತ ಏನೂ ಇರ್ಲಿಲ್ಲ. ಸೊ ಅಣ್ಣ ಎಲ್ಲ ಬೈದ್ ಬೈದ್ ಅವಾಗ ಹೇಳ್ಕೊಡೋರು, ಅವಾಗ ಇದು ಓಡೋಗ್ತಿದ್ನಂತೆ. ಸೊ That is ಒಂದೇ ಇದು. ಆಮೇಲೆ ಹಾಗೆ ಪರ್ಫಾರ್ಮೆನ್ಸ್ ಅಂತೂ ಎಲ್ಲಾ ಕಡೆ ಮಾಡ್ತಾ ಇದ್ದೆ, ಸ್ಕೂಲ್ ಕಾಲೇಜ್ ಅಲ್ಲೆಲ್ಲ ಮಾಡ್ತಾ ಇದ್ದೆ, ಇಲ್ಲಿ ಬಂದ್ಮೇಲೂ ಮಾಡ್ತಾ ಇದ್ದೆ kannada ಕೂಟಗಳಿಗೆ. ಹಾಗೆ ಒಂದು song Manomurthy sir musical direction ಒಂದು ನಾ ನಗುವ ಮೊದಲೇನೆ ಅಂತ ಒಂದು ಮನಸಾರೆ ಮೂವಿದು, ಆ ಹಾಡನ್ನ ಹಾಡ್ಬಿಟ್ಟು ನಾನು ಸುಮ್ನೆ ಕಳ್ಸ್ದೆ. ಅಣ್ಣ ಹೇಳ್ತಾ ಇದ್ರು ಸುಮ್ನೆ ಕಳ್ಸು ಮನೋಮೂರ್ತಿ ಸರ್ಗೆ ಆ ಅಂತ ಹೇಳ್ತಾ ಇದ್ರು. ಅವಾಗ ಮುಂಗಾರು ಮಳೆ ರಿಲೀಸ್ ಆಗಿತ್ತು, ಅದಾದ್ಮೇಲೆ ಮನಸಾರೆ ರಿಲೀಸ್ ಆಗಿತ್ತು. So I just recorded and sent without any music track ಏನೂ ಇರ್ಲಿಲ್ಲ ನನ್ನ ಹತ್ರ, ಹಾಗೆ ಕಳಿಸ್ದೆ. ಸೊ ನನ್ಗೆ ಅವರು ರಿಪ್ಲೈ ಬರುತ್ತೋ ಇಲ್ವೋ ಗೊತ್ತಿರ್ಲಿಲ್ಲ, ಅವ್ರ ನಂಬರ್ ಇರ್ಲಿಲ್ಲ, ಇಮೇಲ್ ಇರ್ಲಿಲ್ಲ. I just sent through his website. ನನ್ಗೆ ಈಗ್ಲೂ ನೆನಪಿದೆ, ಮಧ್ಯರಾತ್ರಿ ಆ ಎರಡೂವರೆ ಟೈಮು ರಿಪ್ಲೈ ಬಂದಿತ್ತು. ರಿಪ್ಲೈ ಬಂತು. I was like shocked and ತುಂಬಾನೇ ಎಕ್ಸೈಟ್ ಆಗಿದೆ, ಖುಷಿ ಆಗಿತ್ತು. ನೋಡಿದ್ರೆ ಅವ್ರು ರಿಪ್ಲೈ ಮಾಡಿದ್ರು, ನನ್ಗೆ ಸೇಮ್ ಸಾಂಗ್, ಇದೇ ಸಾಂಗ್ ಸುಮಾರು ಜನ ಕಳ್ಸಿದಾರೆ, ಒಂದ್ ಐವತ್ತಕ್ಕೂ ಹೆಚ್ಚು ಜನ ಕಳ್ಸಿದಾರೆ, ಬಟ್ ನಿಮ್ ಧ್ವನಿ ಇಷ್ಟ ಆಯ್ತು ನನ್ಗೆ ಅನ್ಬಿಟ್ಟು ಕಾಲ್ ಮಾಡಿ ಅಂತ ಅವ್ರ ನಂಬರ್ ಕೊಟ್ಟಿದ್ರು, ಟೈಮ್ ಎಲ್ಲ ಕೊಟ್ಟಿದ್ರು. So that is how it started. I called him and he is the one who ನನ್ಗೆ ಕಾನ್ಫಿಡೆನ್ಸ್ ಬರೋಗ್ ಮಾಡಿದ್ದು ದಟ್ ನನ್ voice is made for play back singing ಅಂತ. He is the one. So ಅವ್ರಿಗೆ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಸೊ ಹಾಗೆ ಸುಮಾರು ಸರಿ ಅವಕಾಶಗಳು ಬರ್ತಿತ್ತು ನನಗೆ. ನಾನ್ ಇಲ್ಲಿರೋದ್ರಿಂದ, ವರ್ಕಿಂಗ್ ಆಗಿರೋದ್ರಿಂದ I couldn't travel travel ಮಾಡಕ್ ಆಗ್ಲಿಲ್ಲ ಇಂಡಿಯಾಗೆ. ಸೊ ಹಾಗಾಗಿ ಕೆಲವು ಅವಕಾಶಗಳು ಕಳ್ಕೊಂಡಿದೀನಿ. ಬಟ್ ಆದ್ರೆ ಸುಮಾರು ಆಲ್ಬಮ್ ಸಾಂಗ್ಸ್ ಎಲ್ಲ ರಿಲೀಸ್ ಮಾಡಿದೀನಿ, ಕಂಪೋಸ್ ಕೂಡ ಮಾಡ್ತೀನಿ, ನಾನೇ ಕಂಪೋಸ್ ಮಾಡ್ತೀನಿ. I have done ಮೈ ಇದು ಮ್ಯೂಸಿಕ್ ಕೋರ್ಸ್ ಇನ್ ಇದ್ರಲ್ಲಿ ಬರ್ಕ್ಲಿ ಸ್ಕೂಲ್ ಆಫ್ ಮ್ಯೂಸಿಕ್ ಅಲ್ಲಿ.
ಓಹೋ.
ಆ ಸ್ವಲ್ಪ ಕಂಪೋಸಿಷನ್ ಕಡೆನೂ ಸ್ವಲ್ಪ ಒಲವು ಇದೆ ನನ್ಗೆ. ನನ್ ಫಸ್ಟ್ ಕಂಪೋಸಿಷನ್ ಬಂದು ಗುರುವಂದನೆ ಅಂತ. ಸೊ ಅದು that is based on Indian classical ಮತ್ತೆ western classical harmony techniques use ಮಾಡಿ ಮಾಡಿರೋದು. ಗುರುವಂದನೆ ಅನ್ನೋದು ಶ್ಲೋಕ ಇದೆಯಲ್ಲ, ಅದನ್ನ ಸಾಂಗ್ ತರ ಯಾರು ಮಾಡಿರ್ಲಿಲ್ಲ, ಅಟ್ಲೀಸ್ಟ್ ನಾನು ಸೋಷಿಯಲ್ ಮೀಡಿಯಲ್ಲಿ ಹುಡುಕಿದ ಪ್ರಕಾರ. So that is the first time in history I made the song. ಆಮೇಲೆ I have sung for movies. First movie ಬಂದು with duet with Vijay Prakash, ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಅಂತ, ಅದ್ರಲ್ಲಿ ಹಾಡಿದೀನಿ. ಮತ್ತೆ ಮನೋಮೂರ್ತಿ ಸರ್ ಮ್ಯೂಸಿಕ್ ಡೈರೆಕ್ಷನ್ ಅಲ್ಲಿ ಸಂಭ್ರಮ ಮೂವಿಲಿ ಹಾಡಿದೀನಿ. ರೀಸೆಂಟ್ ಆಗಿ ರಿಲೀಸ್ ಆಯ್ತು, ಖುಷಿ ಆಗಿದೆ ಅಂತ. ಆಮೇಲೆ ಅಪ್ಕಮಿಂಗ್ ಮೂವೀಸ್ ಇದೆ ಕೆಲವು, ಪ್ರಣಯಂ ಅಂತ, ಅದು ಮನೋಮೂರ್ತಿ ಸರ್ ಮ್ಯೂಸಿಕಲ್. ಇನ್ನೊಂದು ವಾರ್ಡ್ ನಂಬರ್ ಸಿಕ್ಸ್ ಅಂತ ಇದೆ, ಬಟ್ ಇನ್ನು ರಿಲೀಸ್ ಡೇಟ್ಸ್ ಎಲ್ಲ ಕರೆಕ್ಟ್ ಆಗಿ ಗೊತ್ತಿಲ್ಲ, ಸೊ ಅದು ಬರೋದಿದೆ.
ಹೌದು.
ಆ ಹಾಗೆ ಇಲ್ಲಿ kannada ಕೂಟಗಳು ಆರ್ಗನೈಸ್ ಮಾಡ್ತಾ ಇರ್ತಾರೆ. ವಿಜಯ್ ಪ್ರಕಾಶ್, ರಾಜೇಶ್ ಕೃಷ್ಣನ್ ಅವ್ರ ಜೊತೆ ಎಲ್ಲಾ ಹಾಡೋ ಅವಕಾಶ ಸಿಕ್ಕಿದೆ. ಆ ಹಾಗೆ ಶಂಕರ್ ಮಹಾದೇವನ್ ಅವ್ರ ಜೊತೆಗೂ ಹಾಡೋ ಅವಕಾಶ ಸಿಕ್ಕಿದೆ. ಸೊ ಎಲ್ಲರಿಗೂ, ನಂಗೆ ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ಈ ಮೂಲಕ.
Very nice. ನಾನು ನಿಮ್ಮ ಇನ್ನೂ ಮುಂದೆ ಕ್ವಶನ್ ಕೇಳ್ತೀನಿ. ಈಗ ಮನೆಯಲ್ಲಿ kannada ಮಾತಾಡ್ತೀರಾ? ಮಕ್ಕಳೆಲ್ಲ kannada ಮಾತಾಡ್ತಾರಾ? ಹೇಗೆ kannada ಬೆಳೆಸ್ಕೊಂಡು ಹೋಗ್ತಾ ಇದ್ದೀರಾ ಮನೆಯಲ್ಲಿ?
ಎಸ್, ಖಂಡಿತ ನಾವು kannada ಮಾತಾಡ್ತೀವಿ, but we force force in the sense we encourage ಮಕ್ಳಿಗೂ kannada ಮಾತಾಡೋಕೆ ಎನ್ಕರೇಜ್ ಮಾಡ್ತೀವಿ. ನಾನ್ ಮುಂಚೆನೆ ಹೇಳ್ದಾಗೆ kannada ಕಲಿ ಅಂತ ಶಾಲೆ ಇದೆ, ನಾನಲ್ಲಿ ಮ್ಯೂಸಿಕ್ ಹೇಳ್ಕೊಡ್ತೀನಿ, ವಾಲಂಟಿಯರ್ ಮಾಡ್ತೀನಿ. ಆ ನನ್ ಮಗಳನ್ನು ಅಲ್ಲೇ ಹಾಕಿದೀನಿ. ಸೊ kannada ಹಾಡುಗಳು ನನ್ ಮೋಸ್ಟ್ ಆಫ್ the singles ಮತ್ತೆ ಕಂಪೋಸಿಷನ್ ಎಲ್ಲ ಸಂಸ್ಕೃತ ಅಥವಾ ಇಲ್ಲ ಕನ್ನಡದಲ್ಲೇ ಇರೋದು. ಸೊ ಅದೇ ಮಕ್ಳೆಲ್ಲ ಎಲ್ಲರೂ ಹೇಳ್ತಾರೆ ನಾನ್ ಹೇಳೋ ಹಾಡೆಲ್ಲ.
ಖಂಡಿತ ತುಂಬ ಸಂತೋಷ ಅಪ್ಪ. ಬಗ್ಗೆ ನೀವು ಹಿನ್ನೆಲೆ ಗಾಯಕಿ, ನೀವು ಜೂನಿಯರ್ ಶ್ರೇಯಾ ಘೋಷಲ್ ಎಲ್ಲ ಹೇಳಿದ್ವಿ. ಇಷ್ಟೆಲ್ಲ ಹೇಳ್ಬಿಟ್ಟು ಹಾಡು ಕೇಳ್ದಿದ್ರೆ ಆಗತ್ತಾ? ನಮ್ಮ ಶ್ರೋತೃಗಳು ಇವ್ರು ಹಾಡು ಯಾವಾಗ ಹೇಳ್ತಾರಪ್ಪ ಅಂತ ಯೋಚನೆ ಮಾಡ್ತಿರ್ತಾರೆ. ನಮಗಾಗಿ ಒಂದು ಹಾಡು ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಒಂದು ಮನವಿ.
ಖಂಡಿತ ಹಾಡೋಣ. ನನ್ಗೆ ನೀವೇ ಹೇಳಿ, ನಂದು ಆಲ್ಬಮ್ ಸಾಂಗ್ ಗಳಿದೆ ಮತ್ತೆ ಮೂವಿ ಸಾಂಗ್ ಇದೆ, ಒಂದು ಸಿಂಗಲ್ ಇದೆ ನಾ ಕಂಡ ಕನಸು ಅಂತ, it's A romantic melody. ಇನ್ನೊಂದ್ ಬಂದು karnataka ದ ಮೇಲೆ ಕರುನಾಡು ಅಂತ. ಸೊ kannada ರಾಜ್ಯೋತ್ಸವ ಆಗಿರೋದ್ರಿಂದ ಕರುನಾಡು ಹಾಡ್ಲಾ?
ತನುವು kannada ಮನವು kannada ಅನ್ನುವವರು, ಪರರ ಭಾಷೆ ಭಾವ ಅರಿತು ಬದುಕುವವರು. ಯಾರು ಯಾಕೆ ಎತ್ತ ಎಲ್ಲಿ ಎಂತೆಂದೆನರು, ಜೊತೆಗೆ ಬಾಳಿ ಬದುಕೋ ಬದುಕ ನಡೆಸುವವರು. ಕರುನಾಡಿದು ದೇವಾಲಯ ಕೈ ಮುಗಿಯುತ್ತಾ ಬನ್ನಿ, ನಮ್ ನುಡಿಯಿದು ಈ kannada ಸಿಹಿ ಜೇನಿದು ಸವಿ. ಪಂಪರನ್ನ ವ್ಯಾಸ ಕನಕ ನಮ್ಮಲ್ಲಮ್ಮ, ಉದಯವಾಯ್ತು ನಮ್ಮ ಚೆಲುವ kannada ನಾಡು. ಬೇಂದ್ರೆ ಮಾಸ್ತಿಯ ಮದಡಿಗ ನಮ್ ಕುವೆಂಪು, ಇವರ ಬರಹ ಓದಿ ನಲಿವ ಮನಸ್ಸು ನಮದು. ಕರುನಾಡಿದು ದೇವಾಲಯ ಕೈ ಮುಗಿಯುತ್ತಾ ಬನ್ನಿ, ಕವಿ ಹೊಗಳಿದ ಸವಿಗನ್ನಡ ಮನಸಾರೆ ನೀನುಡಿ. ತನುವು kannada ಮನವು kannada ಅನ್ನುವವರು, ಪರರ ಭಾಷೆ ಭಾವ ಅರಿತು ಬದುಕುವವರು. ಯಾರು ಯಾಕೆ ಎತ್ತ ಎಲ್ಲಿ ಎಂತೆಂದೆನರು, ಜೊತೆಗೆ ಬಾಳಿ ಬದುಕೋ ಬದುಕ ನಡೆಸುವವರು. ಕರುನಾಡಿದು ದೇವಾಲಯ ಕೈ ಮುಗಿಯುತ್ತಾ ಬನ್ನಿ, ನಮ್ ನುಡಿಯಿದು ಈ kannada, ಸಿಹಿ ಜೇನಿದು ಸವಿ.
Thank you.
So nice, so nice, ತುಂಬ ಚೆನ್ನಾಗಿ ಬಂತು. ನಿಮ್ಮ ವಾಯ್ಸು ಕೂಡ ತುಂಬ ಮಧುರವಾಗಿದೆ, ಎಷ್ಟೇ ಸ್ವೀಟಾಗಿದೆ ವಾಣಿಯವರೇ. ಸೊ ನಾವದೇ ಈಗ ನೀವು ಇಲ್ಲೇ ನೀವು kannada ಸೇವೆ ಎಷ್ಟೊಂದು ಮಾಡ್ತಾ ಇದ್ದೀರಾ. kannadaಕ್ಕೆ karnataka ಹೋಗಿ ಹೋಗಿ ಹಿಂತಿರುಗಿ ವಾಪಸ್ ಹೋಗಿ ಇರುವ ಅಲ್ಲಿ ನೆಲೆಸೋ ಏನಾದ್ರು ಯೋಚನೆ ಇದೆಯಾ ಅಂತ ಕೇಳೋದು ಒಂದು ಪ್ರಶ್ನೆ. ಆದರೆ ನನಗನ್ಸುತ್ತೆ ನೀವು ಹೋಗೋದು ಬೇಡ, ಇಲ್ಲೇ ಇರಿ, ನಮಗೂ ಎಲ್ಲ ನಿಮ್ಮ ಸಂಗೀತನ ಕೇಳ್ತಾ ಇರಬೇಕು ಅಂತ ಆಸೆ ಅಂತ ಹೇಳ ಅನ್ಸುತ್ತೆ. ಬಟ್ ನಿಮ್ಮ ಅಭಿಪ್ರಾಯ ಏನು?
ಆ ಯಾ ಖಂಡಿತ ವಾಪಸ್ ಹೋಗಿ ನಮ್ಮ ಆ, ನೆಲೆ ಅಲ್ಲಿ ಕರ್- karnatakaದಲ್ಲಿ ನೆಲೆಸ್ಬೇಕು ಅಂತ ಇದೆ. ಆ ಬಟ್ ಯಾವಾಗ ಏನು ಅಂತ ಇನ್ನು ಆ, ಏನು ಡಿಸೈಡ್ ಮಾಡಿಲ್ಲ. ಸೊ ಇಲ್ಲೇ ಇದ್ಕೊಂಡು ನಾವು kannadaನ ಬೆಳೆಸೋ ಅವಕಾಶ ಇರುವಾಗ ಆ, ಇನ್ನೊಂದ್ ಸ್ವಲ್ಪ ಸಮಯ ತಗೊಂಡು ಎಷ್ಟಾಗತ್ತೋ ಅಷ್ಟು ನಮ್ಮ ಕೈಲಾಗತ್ ಆದಷ್ಟು ಸೇವೆ ಮಾಡಿ ಆ ಆಮೇಲೆ ಹೋಗೋಣ ಅನ್ನೋದು ಅನ್ಸ್ತಾ ಇರುತ್ತೆ ಒಂದ್ ಕಡೆ ಮನ್ಸಲ್ಲಿ. ನೋಡೋಣ ಹೇಗಾಗತ್ತೆ ಅಂತ.
ವಾಣಿಯವರೇ, ನಾನು ನಿಮಗೆ ತುಂಬ ಶಾರ್ಟ್ ಟೈಮ್ ಕೊಟ್ಟೆ, ಅದರಲ್ಲೂ ನೀವು ನನಗೆ ಇವತ್ತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ, ನಮ್ಮ ಆಕಾಶವಾಣಿಯವರಿಗೆ ನಿಮ್ಮ ಕಾರ್ಯಕ್ರಮ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ನಾವು ಜೈ karnataka.
ನಾನು thanks ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಧನ್ಯವಾದಗಳು for giving me this opportunity, Akashvani Bhadravati ಹಾಗೂ ನೀವು ಶುಭ ಅವರೇ. Thank you, ನಮಸ್ಕಾರ ಮತ್ತೆ ಎಲ್ಲಾ ಜನತೆ.
ಕನ್ನಡಾಭಿಮಾನವನ್ನ ವ್ಯಕ್ತಪಡಿಸಿದ ಹೊರನಾಡ ಕನ್ನಡಿಗರ ಕನ್ನಡ ಪ್ರೀತಿ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮವನ್ನು Prasar Bharati news on A I R app ಹಾಗೂ ಇಂಟರ್ನೆಟ್ನಲ್ಲಿ ಎಐಆರ್ ಭದ್ರಾವತಿ ಕ್ಲಿಕ್ ಮಾಡುವುದರ ಮುಖಾಂತರ ಜಗತ್ತಿನಾದ್ಯಂತ ಕೇಳಬಹುದು.